ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಈ ಹೊಸ ವರ್ಷದ ಆರಂಭದ ಜೊತೆಗೆ ಆಧಾರ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ದೇಶಾದ್ಯಂತ ಮೂರು ಹೊಸ ನಿಯಮಗಳನ್ನು ಜಾರಿಗೆ ತರಲಾಗಿದೆ. ಈ ನಿಯಮಗಳು ಎರಡು ಸಾವಿರ ಇಪ್ಪತ್ತಾರರಿಂದ ಅನ್ವಯವಾಗಲಿದ್ದು, Aadhaar Card ಹೊಂದಿರುವ ಪ್ರತಿಯೊಬ್ಬರೂ ಈ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕಾಗಿದೆ. ಹಾಗಾದರೆ ಎರಡು ಸಾವಿರ ಇಪ್ಪತ್ತಾರರಿಂದ ಜಾರಿಗೆ ಬರುತ್ತಿರುವ ಆಧಾರ್ ಕಾರ್ಡ್ನ ಈ ಮೂರು ಹೊಸ ನಿಯಮಗಳು ಯಾವ್ಯಾವು, ಅದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ತುಂಬ ಉಪಯುಕ್ತವಾಗಲಿದೆ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಈ ಮಾಹಿತಿಯನ್ನು ಪ್ರತಿಯೊಬ್ಬ Aadhaar Card ಹೊಂದಿರುವವರಿಗೆ ಶೇರ್ ಮಾಡಿ. ಮೊದಲನೇದು ಹೊಸ ನಿಯಮ, Aadhaar Card ಅಪ್ಡೇಟ್ ಶುಲ್ಕ ಹೆಚ್ಚಳ. ಸ್ನೇಹಿತರೆ, ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ Aadhaar Card ಅಪ್ಡೇಟ್ ಮಾಡುವವರಿಗೆ ಹೆಚ್ಚುವರಿ ಶುಲ್ಕ ಅನ್ವಯವಾಗುತ್ತದೆ. ಈ ಹಿಂದೆ ಆಧಾರ್ ಕಾರ್ಡ್ನ ಬಯೋಮೆಟ್ರಿಕ್ ಅಪ್ಡೇಟ್ಗೆ ನೂರು ರೂಪಾಯಿ ಶುಲ್ಕ ಇತ್ತು. ಆದರೆ ಎರಡು ಸಾವಿರದ ಇಪ್ಪತ್ತಾರರಿಂದ ನೂರ ಇಪ್ಪತ್ತೈದು ಶುಲ್ಕ ಪಾವತಿಸಬೇಕು. ಅದೇ ರೀತಿ ಹೆಸರು, ವಿಳಾಸ, ಮೊಬೈಲ್ ಸಂಖ್ಯೆ ಸೇರಿದಂತೆ ವೈಯಕ್ತಿಕ ಮಾಹಿತಿಯನ್ನು ಅಪ್ಡೇಟ್ ಮಾಡಲು ಈ ಹಿಂದೆ ಐವತ್ತು ಶುಲ್ಕ ಇತ್ತು. ಇನ್ನು ಮುಂದೆ ಎಪ್ಪತ್ತೈದು ಶುಲ್ಕ ಪಾವತಿ ಕಡ್ಡಾಯ. ಎರಡನೇ ಹೊಸ ನಿಯಮ, ಭೌತಿಕ Aadhaar Card ಕಡ್ಡಾಯವಲ್ಲ. ಎರಡು ಸಾವಿರದ ಇಪ್ಪತ್ತಾರರಿಂದ ಯಾರು ಕೂಡ ಆಧಾರ್ ಕಾರ್ಡನ್ನು ಕೈಯಲ್ಲಿ ಇಟ್ಟುಕೊಂಡು ತಿರುಗಾಡುವ ಅಗತ್ಯವಿಲ್ಲ. Udaia ಈಗ ದೇಶಾದ್ಯಂತ ಹೊಸ ಸೂಪರ್ ಸೆಕ್ಯೂರಿಟಿ ಡಿಜಿಟಲ್ ಆಧಾರ್ ವ್ಯವಸ್ಥೆಯನ್ನು ಜಾರಿಗೆ ತಂದಿದೆ. ಇನ್ನು ಮುಂದೆ ಬಹುತೇಕ Aadhaar Card ಅಥವಾ ಜೆರಾಕ್ಸ್ ಕಾಪಿ ಕೊಡಬೇಕಾದ ಅಗತ್ಯವಿಲ್ಲ. ಮೊಬೈಲ್ ಮೂಲಕ ಡಿಜಿಟಲ್ ಆಧಾರ್ ತೋರಿಸಿ ದೃಢೀಕರಣ ಮಾಡಬಹುದು. ಮೂರನೇದು ಹೊಸ ನಿಯಮ, ಮನೆಯಲ್ಲೇ ಕುಳಿತು ಮೊಬೈಲ್ ಸಂಖ್ಯೆ ಅಪ್ಡೇಟ್. ಸ್ನೇಹಿತರೆ, ಎರಡು ಸಾವಿರ ಇಪ್ಪತ್ತಾರರಿಂದ ಆಧಾರ್ ಕಾರ್ಡ್ನಲ್ಲಿರುವ ಮೊಬೈಲ್ ಸಂಖ್ಯೆಯನ್ನು ಮನೆಯಲ್ಲೇ ಕುಳಿತು ಆನ್ಲೈನ್ ಮೂಲಕ ಅಪ್ಡೇಟ್ ಮಾಡಬಹುದು. ಈ ಹಿಂದೆ ಮೊಬೈಲ್ ಸಂಖ್ಯೆ ಬದಲಾಯಿಸಲು ಆಧಾರ್ ಕೇಂದ್ರಗಳಿಗೆ ಅಲೆದಾಡಬೇಕಾಗಿತ್ತು. ಆದರೆ ಈಗ ಸರ್ಕಾರ ನಿಯಮ ಬದಲಾವಣೆ ಮಾಡಿ ಜನರು ತಮ್ಮ ಮೊಬೈಲಲ್ಲಿಯೇ Aadhaar Card ಮೊಬೈಲ್ ಸಂಖ್ಯೆಯನ್ನು ಅಪ್ಡೇಟ್ ಮಾಡುವ ಸೌಲಭ್ಯ ನೀಡಿದೆ. ಸ್ನೇಹಿತರೆ, ಈ ಮೂರು ಹೊಸ ನಿಯಮಗಳ ಮೂಲಕ Aadhaar Card ಅಪ್ಡೇಟ್ ಪ್ರಕ್ರಿಯೆಯನ್ನು ಇನ್ನಷ್ಟು ಸರಳ ಮತ್ತು ಸುಲಭ ಮಾಡಲಾಗಿದೆ. ಈ ಮಾಹಿತಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.